ಎಲ್ರಿಗೂ ನಮಸ್ಕಾರ. ನಾನು ಶ್ರೀಮತಿ ಸೌಜನ್ಯ ಶೆಟ್ಟಿ, ಡಾಕ್ಟರ್ ಎ ವಿ ಬಾಳಿಗ ಸ್ಮಾರಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಮತ್ತು ಆಪ್ತ ಸಮಾಲೋಚಕಿ. ಇವತ್ತು ನಾವು ಸಣ್ಣ ಮಕ್ಕಳ ಒಂದು ಸುರಕ್ಷತೆಯ ಬಗ್ಗೆ ಕೆಲವೊಂದು ವಿಷಯ ಮಾತನಾಡೋಣ. ಸಣ್ಣ ಮಕ್ಕಳು ಅಂತ ಹೇಳಿದರೆ zero to five years old ಅಂತ ಹೇಳಿ ನಾವು ತೆಗೆದುಕೊಳ್ಬೋದು. ಸೊ ಈ ಮಕ್ಕಳ ಒಂದು ಸುರಕ್ಷತೆಯ ಬಗ್ಗೆ ಮಾತನಾಡ್ಲಿಕ್ಕೆ ಹೋದರೆ, ಈ ವಯಸ್ಸಿನ ಮಕ್ಕಳಿಗೆ ಮಾನಸಿಕ ಹಾಗೂ ದೈಹಿಕವಾಗಿ ಪೋಷಕರಿಂದ ಅತಿಯಾದ ಕಾಳಜಿಯ ಅವಶ್ಯಕತೆ ಇರುತ್ತೆ. ಈ ವಯಸ್ಸಲ್ಲಿ ಮಕ್ಕಳಿಗೆ ಪ್ರತಿಯೊಂದು ವಸ್ತು ಕೂಡ ಒಂದು ಕುತೂಹಲ ಅಂತ ಅನ್ಸುತ್ತೆ. ಪ್ರಕೃತಿಯಲ್ಲಿ ಕಾಣುವಂತಹ ಪ್ರತಿಯೊಂದು ವಿಷಯಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸ್ತಾರೆ ಈ ಮಕ್ಕಳು. ಒಂದು ಗೋಡೆಯ ಬದಿಯಲ್ಲಿ ಹೋಗ್ತಾ ಇರುವಂತಹ ಒಂದು ಇರುವೆಯ ಒಂದು ಸಾಲು ಕೂಡ ಮಕ್ಕಳು ಹೋಗಿ ಅಲ್ಲಿ ಅದನ್ನ ಕೆರೆಯೋದನ್ನ ನಾವು ನೋಡ್ತೇವೆ. ಒಂದು ಹೂ ಅರಳೋದು ಕೂಡ ಮಕ್ಕಳಿಗೆ ತುಂಬಾ ಖುಷಿಯನ್ನ ಕೊಡುತ್ತೆ. ಒಂದು ಸಣ್ಣ ಕೀಟವನ್ನ ನೋಡಿದ್ರು ಕೂಡ ಅದರ ಹತ್ತಿರ ಹೋಗಿ ಇವರು ಸಮಯ ಕಳೆಯೋದನ್ನ ನಾವು ಗಮನಿಸ್ತೇವೆ. ಒಂದು ಮೊಟ್ಟೆ ಆಮ್ಲೆಟ್ ಆಗುವಂತಹದ್ದು ಇವರಿಗೆ ಒಂದು ದೊಡ್ಡ ಆಶ್ಚರ್ಯಕರ ಸಂಗತಿ ಆಗಿರುತ್ತೆ. ಪ್ರತಿಯೊಂದು ಕೂಡ ವಿಷಯಗಳು ಇವರಿಗೆ ತುಂಬಾ ಒಂಥರ ಅದ್ರ ಬಗ್ಗೆ ಎಕ್ಸೈಟ್ಮೆಂಟ್ ಇರೋದನ್ನ ನಾವು ಕಾಣ್ತಾ ಇರ್ತೇವೆ. ಸೊ ಇಲ್ಲಿ ಈ ಅತಿಯಾದ ಕುತೂಹಲದಿಂದಾಗಿ, ಅತಿಯಾದ ಆಸಕ್ತಿಯಿಂದಾಗಿ ಎಕ್ಸ್ಪೆರಿಮೆಂಟೇಷನ್ ಮಾಡುವಂತಹದ್ದು ಕೂಡ ಜಾಸ್ತಿ ಆಗಿರುತ್ತೆ. ಆ ಕುತೂಹಲವನ್ನ ತಣಿಸ್ಲಿಕ್ಕೆ ಹೋಗ ತಣಿಸೋದಕ್ಕಾಗಿ ಪ್ರಯೋಗಗಳನ್ನ ಮಾಡಲಿಕ್ಕೆ ಈ ಮಕ್ಕಳು ಹೋಗೋದನ್ನ ನಾವು ಗಮನಿಸ್ತೇವೆ. ಸೊ ಹಾಗಾಗಿ ಪೋಷಕರು ಈ ವಯಸ್ಸಿನ ಮಕ್ಕಳ ಒಂದು ಸುರಕ್ಷತೆಯ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಇಂದು ಜಗತ್ತಿನಾದ್ಯಂತ ಈ ಐದು ವರ್ಷ ಕೆಳಗಿನ ಮಕ್ಕಳು ದೈಹಿಕ ಅಥವಾ ಮಾನಸಿಕವಾಗಿ ಆಘಾತಕ್ಕೊಳಗಾಗ್ತಾ ಇರುವಂತಹದ್ದು, ಕೆಲವೊಮ್ಮೆ ಪರ್ಮನೆಂಟ್ ಡಿಸೆಬಿಲಿಟೀಸ್ಗೆ ಒಳಗಾಗ್ತಾ ಇರೋದಕ್ಕೆ ಮುಖ್ಯ ಕಾರಣ ಕೆಲವೊಮ್ಮೆ ನಮ್ಮ ಸಣ್ಣ ಪುಟ್ಟ ನಿರ್ಲಕ್ಷ್ಯಗಳೇ ಕಾರಣ ಅನ್ನೋದನ್ನ ಗಮನಿಸಬೇಕು. ಸೊ ಇಲ್ಲಿ ಮೊದಲನೆಯದಾಗಿ ನಾನು ಸೇಫ್ಟಿ ಇನ್ ವಾಟರ್ ಬಗ್ಗೆ ಮಾತಾಡ್ತೇನೆ.
ಸಣ್ಣ ಮಕ್ಕಳಿರುವಾಗ ಮನೆಯಲ್ಲಿ ಗೀಸರನ್ನು ಬಳಸ್ತಾ ಇದ್ದರೆ ಸೊ ಅದನ್ನು ಆಫ್ ಮಾಡುವಂಥದ್ದನ್ನು ನಾವು ನಮ್ಮ ನೀರು ಆದಮೇಲೆ ಆಫ್ ಮಾಡೋದನ್ನು ನಾವು ಮರಿಬಾರ್ದು. ಯಾವುದೇ ಕಾರಣಕ್ಕೂ ಬಕೆಟ್ ಅಥವಾ ಟಬ್ನಲ್ಲಿ ನೀರನ್ನು ತುಂಬಿಸಿಡುವಂತಹದ್ದು ಕೂಡ ಒಳ್ಳೆಯದಲ್ಲ. ಸಣ್ಣ ಮಕ್ಕಳ ದೇಹ ಹೇಗಿರುತ್ತೆ ಅಂದರೆ ಅವರ ತಲೆಭಾಗ ದೊಡ್ಡದಾಗಿರುತ್ತೆ, ಕಾಲುಗಳು ಸಣ್ಣದಾಗಿರ್ತವೆ. ಸೊ ಬಗ್ಗಿ ಆ ನೀರನ್ನು ಮುಟ್ಲಿಕ್ಕೆ ಹೋದ್ರೂ ಕೆಲವೊಮ್ಮೆ ತಲೆ ಕೆಳಗಾಗಿ ನೀರಲ್ಲಿ ಬೀಳೋದನ್ನು ನಾವು ಕಾಣ್ತೇವೆ. ಹಾಗಾಗಿ ಈ ಬಗ್ಗೆ ಜಾಗೃತೆಯನ್ನು ಪೋಷಕರು ವಹಿಸಲೇಬೇಕು. ಅದರೊಟ್ಟಿಗೆ ಕೆಲವೊಮ್ಮೆ ನಾವು ಗಡಿಬಿಡಿಯಲ್ಲಿ ತುಂಬ ಕುದಿಯುವಂತಹ ಬಿಸಿ ನೀರನ್ನು ಸ್ನಾನಕ್ಕಂತ ಇಟ್ಟು ನಾನೊಂದು ಟವೆಲ್ ತರ್ತೇನೆ ಅಥವಾ ನಾನು ಈಗ ಬಂದೆ, ಒಂದು ಫೋನ್ ಬಂತಂತ ಹೇಳಿ ಹೋಗ್ತೇವೆ. ಈ ಮಕ್ಕಳು ನಮ್ಮ ಹಿಂದೆ ಬಂದು ಆ ಬಿಸಿ ನೀರಿಗೆ ಕೈ ಎದ್ದೋದ ಅಥವಾ ಏನಾದರೂ ಒಂದು ಸಮಸ್ಯೆಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಗ್ಗೆ ಕೂಡ ಪೋಷಕರು ಗಮನವನ್ನು ಗಮನ ಕೊಡಲೇಬೇಕು. ಹಾಗೆಯೇ ಟಾಯ್ಲೆಟ್ ಕಮೋಡುಗಳನ್ನು ಯಾವಾಗಲೂ ಕ್ಲೋಸ್ ಆಗಿ ಇಡುವಂತಹದ್ದನ್ನು ನಾವು ಮಾಡಬೇಕು. ಮತ್ತು ವಾಶ್ರೂಮಿಂದ ಟಾಯ್ಲೆಟಿಂದ ನಾವು ಹೊರಗಡೆ ಹೋಗ್ತೇವೆ ಅಂತ ಹೇಳಿದರೆ ಕಡ್ಡಾಯವಾಗಿ ಬಾಗಿಲನ್ನು ಕ್ಲೋಸ್ ಮಾಡಿ ಹೋಗುವಂತಹ ಒಂದು ನಮ್ಮ ರುಟೀನ್ ಆಗಿ ನಾವು ಮಾಡ್ಕೊಳ್ಬೇಕು. ಹೊರಗೆ ಹೋಗ್ತಾ ಇದ್ದೇವೆ ಅಂದರೆ ಟಾಯ್ಲೆಟ್ ಡೋರ್ ಕ್ಲೋಸ್ ಆಗಿರಬೇಕು, ಮಕ್ಕಳಿಗೆ ಒಳಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶ ಇರಬಾರ್ದು ಅಂತ ಹೇಳಿ. ಸೊ ಇದು ಅವಶ್ಯಕ. ಹಾಗೆ ಇನ್ನೊಂದು ನಾವು ನೋಡುವಂತಹದ್ದು ಕಿಚನ್ ಸೇಫ್ಟಿಯ ಬಗ್ಗೆ. ಸೊ ಇಲ್ಲಿ ಕೂಡ ಕೆಲವೊಮ್ಮೆ ಮಕ್ಕಳು ಏನಾದರೂ ಅಪಾಯಕ್ಕೆ ಒಳಗಾಗೋದನ್ನು ನಾವು ಕಾಣ್ತಾ ಇರ್ತೇವೆ. ಸೊ ಕೆಲವು ಹೆಂಗಸರು ಮನೆಯಲ್ಲಿ ಅಡುಗೆಯನ್ನ ಮಾಡುವಾಗ ಮಕ್ಕಳು ಒಬ್ಬರೇ ಆ ಕಡೆ ಈ ಕಡೆ ಇರ್ತಾರೆ, ಅವರನ್ನು ಗಮನಿಸ್ಲಿಕ್ಕೆ ಆಗತ್ತೆ ಅಂತ ಹೇಳಿ ಅಡುಗೆ ಏನು ಕಿಚನ್ ಕೌಂಟರಲ್ಲಿ ಮಕ್ಕಳನ್ನ ಮೇಲೆ ಕೂತ್ಕೊಳಿಸ್ತಾರೆ. ಒಂದ್ ಕಡೆ ಗ್ಯಾಸ್ ಸ್ಟವ್ ಬರ್ನ್ ಆಗ್ತಾ ಇರುತ್ತೆ, ಇನ್ನೊಂದ್ ಕಡೆ ಬಿಸಿ ಪಾತ್ರೆಗಳೆಲ್ಲ ಇರ್ತವೆ. ಇವರು ಮಲ್ಟಿ ಟಾಸ್ಕ್ ಮಾಡ್ತಾ ಇರುವಾಗ ಕೆಲವೊಮ್ಮೆ ಮಕ್ಕಳು ಬಿಸಿಯಾದ ವಸ್ತುಗಳನ್ನ ಮುಟ್ಟುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಿಚನ್ ಅಡುಗೆ ಮಾಡುವ ಕೌಂಟರಲ್ಲಿ ಮಕ್ಕಳನ್ನ ಕೂತ್ಕೊಳ್ಳಿಸಿಕೊಳ್ಳುವಂತಹದ್ದು ಸರಿಯಾದ ವಿಧಾನ ಅಲ್ಲ. ಹಾಗೆ ಯಾವುದೇ ಒಂದು ಟೀ ಕಾಫಿ ಆಗಿರ್ಬೋದು, ಹಾಲಾಗಿರ್ಬೋದು, ಏನಾದರೂ ನಾವೀಗ ಒಂದು ಕುದಿಲಿಕ್ಕಂತ ಹೇಳಿ ಗ್ಯಾಸ್ ಸ್ಟವ್ ಅಲ್ಲಿ ಇಟ್ಟಿರ್ತೇವೆ. ಸೊ ಹೀಗಿಟ್ಟಾಗ ಈ ಪಾತ್ರೆಗಳ ಹಿಡಿಕೆ ಅನ್ನುವಂತಹದ್ದು ಯಾವಾಗಲೂ ಗೋಡೆಗೆ ಟರ್ನ್ ಆಗಿ ಇರಬೇಕು, ಬದಲಿಗೆ ಫ್ಲೋರಿಗೆ ಆ ಹಿಡಿಕೆ ಮುಖ ಮಾಡಿ ಇರಬಾರ್ದು. ಕೆಳಗಿಂದ ಬಂದ ಮಕ್ಕಳು ಕೆಲವೊಮ್ಮೆ ಅದನ್ನ ಹಿಡಿಕೆಯನ್ನ ಎಲ್ಲಾದ್ರೂ ಹೀಗೆ ಸ್ವಲ್ಪ ಪ್ರೆಸ್ ಮಾಡಿದ್ರು ಕೂಡ ಅದು ಅವರ ಮುಖಕ್ಕೆ ಅಥವಾ ಎದೆ ಭಾಗಕ್ಕೆ ಕುದಿಯುವಂತಹ ವಸ್ತು ಬೀಳುವ ಸಾಧ್ಯತೆ ಇರುತ್ತೆ. ಇದು ಅವರ ಜೀವನಕ್ಕೆ ಒಂದು ದೊಡ್ಡ ಕುತ್ತಾಗಿ ಸಂಭವಿಸಬಹುದು. ಹಾಗಾಗಿ ಈ ಬಗ್ಗೆ ನಾವು ತುಂಬಾ ಗಮನವನ್ನ ಕೊಡಬೇಕು. ಅದರೊಂದಿಗೆ ನಾವು ಪಾತ್ರೆ ತೊಳೆಯುವಾಗ ಎಲ್ಲ ವಸ್ತುವನ್ನ ಸಿಂಕಿಗೆ ಹಾಕ್ತಾ ಹೋಗ್ತೇವೆ. ಯಾವ ವಸ್ತುಗಳನ್ನ ನಾವು ಹಾಕ್ತೇವೋ ಬಿಡ್ತೇವೋ, ಆದ್ರೆ ಶಾರ್ಪ್ ಆಬ್ಜೆಕ್ಟ್ಸ್ ಅನ್ನ ಯಾವುದೇ ಕಾರಣಕ್ಕೂ ನಾವು ಸಿಂಕ್ಗೆ ಹಾಕಬಾರ್ದು. ನೈಫ್ ಆಗಿರ್ಬೋದು ಅಥವಾ ಚೂಪಾದಂತಹ ಫೋರ್ಕ್ಗಳಾಗಿರ್ಬೋದು, ಯಾವುದೇ ಆಗಿರಲಿ, ಶಾರ್ಪ್ ಆಬ್ಜೆಕ್ಟ್ಸ್ ಅನ್ನುವಂತಹದ್ದು ಯಾವುದೇ ಕಾರಣಕ್ಕೂ ಸಿಂಕಿಗೆ ಹಾಕಬಾರ್ದು. ಅದನ್ನೊಂದು ಗ್ಲಾಸಲ್ಲಿ ಸಪ್ರೇಟಾಗಿ ತೆಗೆದಿಟ್ಟು ನಂತರ ಅದನ್ನು ವಾಶ್ ಮಾಡುವಂತಹ ಒಂದು ಅಭ್ಯಾಸವನ್ನು ಪೋಷಕರು ಮಕ್ಕಳ ಸುರಕ್ಷತೆಯ ಗಮನದಿಂದ ಬೆಳೆಸಿಕೊಳ್ಬೇಕಾಗತ್ತೆ. ಇದರೊಟ್ಟಿಗೆ ಗ್ರೈಂಡರಲ್ಲಿ ಏನು ಗ್ರೈಂಡರ್ ಸುತ್ತಾ ಇರುವಾಗಲೂ ಕೂಡ ಮಕ್ಕಳನ್ನು ನಾವು ಗಮನಿಸ್ತಾ ಇರಬೇಕು. ಮಕ್ಕಳು ಅದರ ಆಸುಪಾಸಲ್ಲೂ ಇಲ್ಲದಂತಹ ಕೆಲಸ ನಾವು ಮಾಡಬೇಕಾಗತ್ತೆ. ಹಾಗೆಯೇ ಪೋಷಕರು ಮಕ್ಕಳಿಗೆ ಯಾವುದಾದ್ರೂ ಆಹಾರವನ್ನು ಸೇವಿಸುವಾಗ, ಈಗ ಊಟ ಮಾಡಿಸುವಾಗ, ತಿಂಡಿ ತಿನ್ನಿಸುವಾಗ ಸುಮ್ಮನೆ ಕುತ್ಕೊಂಡು ತಿನ್ನಲ್ಲ ಅಂತ ಹೇಳಿ ಓಡಾಡಿಸಿ ತಿನ್ನಿಸ್ತಾ ಇರ್ತಾರೆ. ಓಡಾಡಿಸಿ ಮಕ್ಕಳಿಗೆ ಆಹಾರ ತಿನ್ನಿಸುವಂತಹದ್ದು ಸರಿಯಾದ ವಿಧಾನ ಅಲ್ಲ. ಇದರಿಂದ ಮಕ್ಕಳಿಗೆ ಚೋಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗೆಯೇ ಸಣ್ಣ ಮಕ್ಕಳಿಗೆ ಸರಿಯಾಗಿ ಹಲ್ಲು ಇರುವುದಿಲ್ಲ ಬಾಯಲ್ಲಿ. ಈ ಬಾದಾಮಿ ಆಗಿರ್ಬೋದು, ಗೋಡಂಬಿ ಆಗಿರ್ಬೋದು, ಚಾಕ್ಲೇಟ್ಸ್ಗಳಾಗಿರ್ಬೋದು, ಚಕ್ಲಿ ಆಗಿರ್ಬೋದು, ಹೀಗೆ ಗಟ್ಟಿಯಾದಂಥ ಆಹಾರವನ್ನು ಮಕ್ಕಳಿಗೆ ಕೊಟ್ಟರೆ ಇದರಿಂದ ಚೋಕ್ ಆಗ್ಬೋದು, ಅವರಿಗೆ ಸಿಕ್ಕಿ ಹಾಕ್ಕೊಳ್ಬೋದು ಗಂಟ್ಲಲ್ಲಿ. ಇದನ್ನು ಕೂಡ ನಾವು ಗಮನಿಸಿ ನಮ್ಮ ಕೆಲಸವನ್ನು ಮಾಡಬೇಕು. ಹಾಗೆ ಇನ್ನೊಂದು ವಿಷಯವನ್ನು ನಾವು ನೋಡುವಂಥದ್ದು ಮೆಡಿಸಿನ್ಸನ್ನು ಹ್ಯಾಂಡಲ್ ಮಾಡೋ ಬಗ್ಗೆ. ಇವತ್ತು ಎಲ್ಲರ ಮನೆಯಲ್ಲೂ ಕೂಡ ಒಂದಲ್ಲ ಒಂದು ಮೆಡಿಸಿನ್ಸ್ ಅನ್ನುವಂಥದ್ದು ಇರುತ್ತದೆ. ಹಿರಿಯರು ಮೆಡಿಸಿನ್ಸ್, ಈಗ ಉದಾಹರಣೆಗೆ ನಿದ್ದೆ ಮಾತ್ರೆಗಳನ್ನು ತಗೊಳ್ತಾ ಇರ್ತಾರೆ, ಡಯಾಬಿಟಿಕ್ ಮೆಡಿಸಿನ್ಸ್ ಇರುತ್ತೆ, ಅಧಿಕ ರಕ್ತದೊತ್ತಡದ ಮೆಡಿಸಿನ್ಸ್ ಇರುತ್ತೆ, ಅಥವಾ ಬೇರೆ ಬೇರೆ ವಿಟಮಿನ್ ಮಾತ್ರೆಗಳಿರ್ತವೆ. ಹಾಗೆ ಪೋಷಕರು ಕೂಡ ಕೆಲವೊಮ್ಮೆ ಟ್ಯಾಬ್ಲೆಟ್ಸ್ಗಳನ್ನು ತಗೊಳ್ತಾ ಇರ್ತಾರೆ. ಸಣ್ಣ ಮಕ್ಕಳು ಮನೆಯಲ್ಲಿ ಇರೋದ್ರಿಂದ ಈ ಪ್ಯಾರಾಸಿಟಮಾಲ್ ಸಿರಪ್ ಆಗಿರ್ಬೋದು ಅಥವಾ ಕೆಲವೊಂದು ಕೋಫ್ ಸಿರಪ್ಗಳನ್ನು ಮನೆಯಲ್ಲೇ ಸ್ಟೋರ್ ಮಾಡಿ ಇಟ್ಟಿರ್ತಾರೆ. ಸೊ ಈ ಮೆಡಿಸಿನ್ಸ್ ಅನ್ನುವಂತಹದ್ದು ಯಾವಾಗಲೂ ಮಕ್ಕಳಿಗೆ ತುಂಬ ಆಕರ್ಷಕವಾಗಿ ಕಾಣುತ್ತೆ. ಅಂದರೆ ಈ ಕ್ಯಾಪ್ಸೂಲ್ಸ್ ಎಲ್ಲ ಕಲರ್ಫುಲ್ ಆಗಿರುತ್ತೆ. ಮತ್ತು ಕೆಲವು ಪೋಷಕರಿಗೆ ಅಭ್ಯಾಸ ಇರುತ್ತೆ, ಈಗ ಮಗು ಮೆಡಿಸಿನ್ಸ್ ಅನ್ನ ತಗೊಳ್ಳಕ್ಕೆ ಕೇಳಲ್ಲ ಅಂತ ಹೇಳಿ, ಆ, ಇದು ತುಂಬಾ ಚೆನ್ನಾಗಿದೆ, ಇದರ ಫ್ಲೇವರ್ ನೋಡು, ಇದೆಷ್ಟು ರುಚಿ ನಿನಗೆ, ಚಾಕ್ಲೇಟ್ ಆಗಿದೆ, ಒಮ್ಮೆ ತಗೋ ಅಂತ ಹೇಳಿ ಪುಸ್ಲಾಯಿಸಿ ಮಕ್ಕಳಿಗೆ ಕೊಡ್ತಾರೆ. ಆದರೆ ಮೆಡಿಸಿನ್ ವಿಷಯದಲ್ಲಿ ಮಕ್ಕಳನ್ನ ಪುಸ್ಲಾಯಿಸಿ ಅದು ತುಂಬಾ ರುಚಿಕರ ಇದೆ ಅಂತ ಹೇಳಿಕೊಡುವಂತಹದ್ದು ತಪ್ಪು. ಮೆಡಿಸಿನ್ ಮೆಡಿಸಿನೇ ಆಗಿರುತ್ತೆ. ನಾವು ಅಂತಹ ಅಭ್ಯಾಸವನ್ನು ನಮ್ಮ ಮಕ್ಕಳಿಗೆ ಕಲಿಸಿದ್ರೆ ಕೆಲವೊಮ್ಮೆ ಈ ಪ್ಯಾರಾಸಿಟಮಲ್ ಸಿರಪ್ ಆಗಿರ್ಬೋದು ಅಥವಾ ಕೆಲವೊಂದು ಕೋಫ್ ಸಿರಪ್ಗಳಾಗಿರ್ಬೋದು, ಇದು ರುಚಿಕರ ಆಗಿದೆ ಅಂತ ಹೇಳಿ ಮಕ್ಕಳಿಗೆ ಕೈಗೆಟಕುವ ಹಂತದಲ್ಲಿದ್ದರೆ ಮಕ್ಕಳು ಅದನ್ನು ಸಂಪೂರ್ಣವಾಗಿ ಸೇವಿಸ್ಬೋದು. ಈ ಬಗ್ಗೆ ನಾವು ಪೋಷಕರು ಅತಿಯಾದ ಜಾಗ್ರತೆಯನ್ನು ಮಾಡಲೇಬೇಕು.
ಅದರೊಟ್ಟಿಗೆ ಕೆಲವೊಮ್ಮೆ ಪೋಷಕರು ರಾತ್ರಿ ಇಡೀ ಮಕ್ಕಳಿಗೆ ಕೆಮ್ಮಿದೆ ಅಂತ ಹೇಳಿ ನಿದ್ದೆ ಮಂಪರಿನಲ್ಲೇ ಒಂದು ಕಫ್ ಸಿರಪನ್ನು ಓಪನ್ ಮಾಡಿ ಕುಡಿಸ್ತಾರೆ, ಅಥವಾ ಪ್ಯಾರಾಸಿಟಮಾಲ್ ಅಥವಾ ಯಾವುದೇ ಮೆಡಿಸಿನ್ಸನ್ನು ಕೊಡ್ತಾರೆ. ದಯವಿಟ್ಟು ನಿದ್ದೆಯ ಮಂಪರಲ್ಲಿದ್ದಾಗ ಮಕ್ಕಳಿಗೆ ಮೆಡಿಸಿನ್ಸನ್ನು ಕೊಡಬೇಕು ಅಂತಾದಾಗ ಕಡ್ಡಾಯವಾಗಿ ಲೈಟ್ ಆನ್ ಮಾಡಿಕೊಂಡು ಬೆಳಕಿನಲ್ಲಿ ಮೆಡಿಸಿನ್ಸನ್ನು ಕರೆಕ್ಟಾಗಿ ಗಮನಿಸಿ, ಆ ಕೊಡುವಂತಹ ಕ್ವಾಂಟಿಟಿಯನ್ನು ಗಮನಿಸಿ ನಂತರ ಮಕ್ಕಳಿಗೆ ಕೊಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಕತ್ತಲೆಯಲ್ಲಿ ನಿದ್ದೆಯ ಮಂಪರಿನಲ್ಲಿ ಮಕ್ಕಳಿಗೆ ಮೆಡಿಸಿನ್ಸನ್ನು ಕುಡಿಸ್ಲಿಕ್ಕೆ ಹೋಗಬೇಡಿ. ಹಾಗೆ ಯಾವುದೇ ಕಾರಣಕ್ಕೂ ಮೆಡಿಸಿನ್ಸ್ಗಳನ್ನು ಯಾವುದಾದ್ರೂ ಅಟ್ರಾಕ್ಟಿವ್ ಕಂಟೈನರ್ಗಳಲ್ಲಿ ಸೇ ಏನು ಅದನ್ನು ಸೆಕ್ಯೂರ್ ಮಾಡ್ಕೊಂಡು ಇಟ್ಕೋಬೇಡಿ. ಯಾವಾಗ ಅದು ಆಕರ್ಷಕ ಜಾಸ್ತಿ ಆಗಿರುತ್ತೆ ಮಕ್ಕಳಿಗೆ ಅದು ಖುಷಿ ಕೊಡುತ್ತೆ. ಹಾಗೆ ಪೋಷಕರು ಅಥವಾ ಹಿರಿಯ ನಾಗರಿಕರು ಮನೆಯಲ್ಲಿ ಮಕ್ಕಳೆದುರುಗಡೆ ಯಾವಾಗಲೂ ಮೆಡಿಸಿನ್ಸನ್ನು ತಗೊಳ್ಳುವಂಥ ಅಭ್ಯಾಸ ಮಾಡಬೇಡಿ. ಅದು ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಮಕ್ಕಳಿಗೆ ನಾವು ದೊಡ್ಡವರು ಏನು ಮಾಡ್ತೇವೆ ಅದೆಲ್ಲ ಇಮಿಟೇಷನ್ ಮಾಡೋ ಅಭ್ಯಾಸ ಇರುತ್ತೆ. ಈಗ ಅಮ್ಮ ಸೀರೆ ಉಡ್ತಾಳ ಅಂತ ಹೇಳಿದ್ರೆ ಮಗು ಒಂದು ಶಾಲ್ ಹಿಡ್ಕೊಂಡು ಬಂದು ಸೀರೆ ಉಡೋದನ್ನ ಕಾಣ್ತೇವೆ. ಅಜ್ಜ ಯಾವಾಗಲೂ ದೇವರಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ, ಒಂದು ಭಜನೆ ಮಾಡ್ತಾರೆ, ಒಂದು ಪ್ರೇಯರ್ ಮಾಡ್ತಾರೆ ಅಂದ್ರೆ ಮಗು ಅದನ್ನ ಇಮಿಟೇಷನ್ ಮಾಡೋದನ್ನ ನೋಡ್ತೇವೆ. ಇದು ರಾತ್ರಿ ಮಲಗುವ ಮುಂಚೆ ಮನೆಯಲ್ಲಿ ಯಾರಾದರೂ ಹಿರಿಯರು ಅಥವಾ ಪೋಷಕರು ಮೆಡಿಸಿನ್ಸ್ ತಗೊಳ್ಳೋದನ್ನ ಮಗು ಗಮನಿಸಿದ್ರೆ ತಾನೂ ಕೂಡ ಅದನ್ನ ಇಮಿಟೇಷನ್ ಮಾಡಲಿಕ್ಕೆ ಹೋಗ್ಬೋದು. ಹಾಗಾಗಿ ಸಣ್ಣ ಮಕ್ಕಳ ಎದುರುಗಡೆ ಮೆಡಿಸಿನ್ಸ್ ಎಲ್ಲ ಓಪನ್ ಮಾಡಿ ತಗೊಳ್ಳುವಂಥದ್ದು ಅಷ್ಟೊಂದು ಒಳ್ಳೆಯ ಒಂದು ಅಭ್ಯಾಸ ಮನೆಯಲ್ಲಿ ಅಲ್ಲ ಅಂತ ಹೇಳಿ. ಇದರೊಟ್ಟಿಗೆ ಒಂದು ವೇಳೆ ಇದರೊಟ್ಟಿಗೆ ಇನ್ನೂ ಕೆಲವು ನಾವು ಗಮನಿಸ್ತೇವೆ, ಕೆಲವೊಮ್ಮೆ ಮಕ್ಕಳು ಈ ಆಂಟಿ ಮಸ್ಕಿಟೋ ಲಿಕ್ವಿಡನ್ನು ಕುಡಿಬಹುದು, ಅಥವಾ ಈ ನೆಫ್ತಲಿನ್ ಬಾಲ್ಸ್ಗಳು ಬಟ್ಟೆ ಮಧ್ಯೆ ಇಟ್ಟಿರ್ತೇವೆ, ಅದು ಚಾಕ್ಲೇಟ್ ಅಂತ ಹೇಳಿ ಮಗು ಚೀವ್ ಮಾಡ್ಲಿಕ್ಕೆ ಹೋಗ್ಬೋದು. ಇದೆಲ್ಲವೂ ಕೂಡ ಪ್ರಾಣಕ್ಕೆ ಅಪಾಯಕಾರಿ. ಇಂತಹ ಯಾವುದೇ ವಿಷಯಗಳು ನಮ್ಮ ಗಮನಕ್ಕೆ ಬಂದಾಗ ಆ ಕೂಡಲೇ ತಡ ಮಾಡದೆ ವೈದ್ಯರನ್ನ ಸಂಪರ್ಕಿಸಿ. ಯಾವುದೇ ಕಾರಣಕ್ಕೂ ನಾನು ಮನೆ ಮದ್ದು ಮಾಡ್ತೇನೆ, ನಾನು ಅದು ಮಾಡ್ತೇನೆ, ಇವ್ರ ಹತ್ರ ಕೇಳ್ತೇನೆ, ಅವ್ರ ಹತ್ರ ಕೇಳ್ತೇನೆ, ನೋ. ಇಂತಹ ಸಂದರ್ಭಗಳಲ್ಲಿ ಒಂದೊಂದು ನಿಮಿಷ ಕೂಡ ಅಮೂಲ್ಯ ಆಗಿರುತ್ತೆ. ಆದಷ್ಟು ಬೇಗ ವೈದ್ಯರ ಹತ್ರ ಕರ್ಕೊಂಡು ಹೋಗಿ ಆ ಮಗುವಿಗೆ ಚಿಕಿತ್ಸೆಯನ್ನ ಕೊಡಿಸುವಂತಹ ಪ್ರಯತ್ನವನ್ನ ನಾವು ಪೋಷಕರು ಮಾಡಬೇಕಾಗತ್ತೆ. ಹೀಗೆ ಇನ್ನೊಂದು ವಿಷಯವನ್ನ ನಾವು ಮಾತಾಡಕ್ ಹೋದ್ರೆ ರೋಡ್ ಸೇಫ್ಟಿಯ ಬಗ್ಗೆ. ಸೊ ಕೆಲವೊಮ್ಮೆ ನಾವು ನೋಡ್ತೇವೆ, ಕೆಲವು ಸಣ್ಣ ಮಕ್ಕಳು ಈ ಐದು ವರ್ಷ ಆರು ವರ್ಷನೂ ಆಗಿರ್ಬೋದು, ಸಣ್ಣ ಕಿಂಡರ್ ಗಾರ್ಡನ್ ಎಲ್ಲ ಶಾಲೆಗೆ ಹೋಗ್ತಾ ಇರ್ತಾರೆ, ಅಥವಾ ಅದಕ್ಕಿಂತ ಸಣ್ಣ ಮಕ್ಕಳು. ಕೆಲವೊಮ್ಮೆ ಪೋಷಕರು ಹಿಂದೆ ಅವರನ್ನ ಕೂತ್ಕೊಳ್ಳಿಸಿ ಸ್ಕೂಟರಲ್ಲಿ ಅಥವಾ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮಕ್ಕಳು ಒಂಥರ ಈ ಮಧ್ಯಾಹ್ನದ ಹೊತ್ತು ಅಥವಾ ಶಾಲೆ ಬಿಟ್ಟಾಗ ಒಂಥರ ಟಯರ್ಡ್ ಆಗಿ ಒಂಥರ ನಿದ್ದೆ ಅಮಲಿಗೆ ಹೋಗೋದನ್ನ ಕಾಣ್ತೇವೆ. ಅದು ತುಂಬಾ ರಿಸ್ಕಿ ಆಗಿರುತ್ತೆ. ಸೊ ಈ ಬಗ್ಗೆ ಏನಾದ್ರೂ ಬೆಲ್ಟ್ ಇರುತ್ತಾ? ಈಗ ಮಗುವನ್ನ ನಾವು ಹಿಂದೆ ಕುತ್ಕೊಳ್ಳಿಸ್ತೇವೆ ಅಂತ ಹೇಳಿದ್ರೆ ನಮ್ಗೆ ಮಗುವಿಗೆ ಟೈ ಮಾಡುವಂತಹ ಒಂದು ಸೇಫ್ಟಿ ಬೆಲ್ಟ್ ಏನಾದ್ರೂ ಇದೆಯಾ? ಇದನ್ನ ಇವತ್ತು ಒಂದು ನಮ್ಮ ಆನ್ಲೈನ್ ಶಾಪಿಂಗಲ್ಲಿ ಅಥವಾ ಯಾವ ಎಲ್ಲ ರೀತಿಯ ವಸ್ತುಗಳು ಇವತ್ತು ಮಾರುಕಟ್ಟೆಯಲ್ಲಿ ಲಭ್ಯ ಇದೆ. ಸೊ ಮಗುವಿನ ಸೇಫ್ಟಿಯ ಬಗ್ಗೆ ನಾವು ಅತಿ ಹೆಚ್ಚು ಗಮನವನ್ನು ಕೊಡಬೇಕು. ನಾವು ಮಗುವನ್ನ ಹಿಂದೆ ಕುತ್ಕೊಳ್ಳಿಸ್ತೇವೆ ಅಂತ ಹೇಳಿದ್ರೆ ನಾವು ಹೇಗೆ ಹೆಲ್ಮೆಟ್ ಹಾಕ್ತೇವೆ ಹಾಗೆ ಮಗುವಿಗೂ ಒಂದು ಹೆಲ್ಮೆಟ್ ಹಾಗೂ ಮಗು ಮತ್ತು ತಂದೆ ಅಥವಾ ತಾಯಿ ಅವರಿಗೂ ಒಂದು ಅಟ್ಯಾಚ್ ಆಗಿರುವಂತಹ ಒಂದು ಬೆಲ್ಟ್, ಇದರ ಬಗ್ಗೆ ನಾವು ಗಮನ ಕೊಡುವಂತಹದ್ದು ಅವಶ್ಯಕ ಆಗಿರುತ್ತೆ. ಹಾಗೆ ದಾರಿಯಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ಯಾವಾಗಲೂ ಎನ್ಕರೇಜ್ ಮಾಡಲೇಬಾರ್ದು. ಬಾಲ್ ಹಿಡ್ಕೊಂಡು ಆಟ ಆಡೋದು ಅಥವಾ ಏನಾದರೂ ಬೇರೆ ಮಕ್ಕಳೊಟ್ಟಿಗೆ ಸೇರಿ ದಾರಿಯಲ್ಲಿ ಆಟ ಆಡುವಂತಹದ್ದಲ್ಲ. ಯಾವಾಗ ಮಕ್ಕಳು ಆಟ ಆಡ್ತಾ ಇರ್ತಾರೆ ಅವರು ಮೈ ಮರೆತಿರ್ತಾರೆ, ತಾವು ಎಲ್ಲಿದ್ದೇವೆ ಅನ್ನುವಂತಹ ಆ ಗಮನ ಅವ್ರಿಗೆ ಇರೋದಿಲ್ಲ. ಸೊ ಇದು ಯಾವುದಾದ್ರೂ ಅನಾಹುತಕ್ಕೆ ಕಾರಣ ಆಗ್ಬೋದು. ಸೊ ರೋಡಲ್ಲಿ ಆಟ ಆಡೋದನ್ನ ಎನ್ಕರೇಜ್ ಮಾಡಬಾರ್ದು. ಹಾಗೆಯೇ ಸಣ್ಣ ಮಕ್ಕಳನ್ನ ಪೋಷಕರು ಕೈ ಹಿಡಿದು ರಸ್ತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ ಮಕ್ಕಳು ಯಾವಾಗಲೂ ಫುಟ್ಪಾತ್ ಸೈಡಲ್ಲಿ ಇರಬೇಕು. ಸೊ ನಾವು ರೋಡ್ ಸೈಡಲ್ಲಿ ಇರಬೇಕು. ಯಾಕಂದ್ರೆ ಮಕ್ಕಳ ಕುತೂಹಲದಲ್ಲಿ ಹೋಗೋ ನಾಯಿ ಮರಿ ಕಂಡಿತ್ತು ಇನ್ನೊಂದು ಕಂಡಂತ ಓಡಿ ಹೋಗಿ ಅದನ್ನ ಹಿಡಿಲಿಕ್ಕೆಲ್ಲ ಹೋಗ್ತಾರೆ. ಸೊ ಈ ರಿಸ್ಕನ್ನ ಪೋಷಕರು ನಾವು ತಗೊಳ್ಳೇಬಾರ್ದು. ಮತ್ತು ಮಕ್ಕಳು ಕೈಯಲ್ಲಿದ್ದಾಗ ನಮ್ಮ ಸಂಪೂರ್ಣ ಗಮನ ನಮ್ಮ ಮಕ್ಕಳ ಮೇಲೆ ಇರುವಂತಹದ್ದು ಅವಶ್ಯಕ. ಹಾಗೆ ಈ ಕೆಮಿಕಲ್ಸ್ ಆಗಿರ್ಬೋದು, ಫರ್ಟಿಲೈಸರ್ಸ್ ಆಗಿರ್ಬೋದು, ಈ ಸೋಪ್ ಆಯಿಲ್ ಆಗಿರ್ಬೋದು, ಇದನ್ನು ನಾವು ಕೆಲವೊಮ್ಮೆ ಈ ಕೋಲ್ಡ್ ಡ್ರಿಂಕ್ಸ್ ಬಾಟಲ್ಸ್ ಅಲ್ಲಿ ಸೇವ್ ಮಾಡಿಡ್ತೇವೆ. ಇದು ಮಕ್ಕಳಿಗೆ ಅದರಲ್ಲಿ ಒಳಗೆ ಏನಿದೆ ಅನ್ನೋದಕ್ಕಿಂತ ಬಾಟಲ್ಸ್ ಮಕ್ಕಳಿಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ, ಮಕ್ಕಳು ಅದನ್ನ ಕುಡಿಬಹುದು. ಇದನ್ನು ಕೂಡ ನಾವು ಅವಾಯ್ಡ್ ಮಾಡ್ಬೋದು, ಆ ಮಾಡಬೇಕು. ಮತ್ತು ತುಂಬ ಮನೆಗಳಲ್ಲಿ ಎತ್ತರದ ಜಾಗಗಳಲ್ಲಿ ಅದನ್ನು ತೆಗೆದಿಡಬೇಕು. ಮಕ್ಕಳಿಗೆ ಕೈಗೆಟುಕೋ ಹಾಗೆ ಇದು ಯಾವುದೂ ಕೂಡ ಇರಬಹುದು. ಇದರೊಂದಿಗೆ ಮಕ್ಕಳಿಗೆ ಮಾತನಾಡ್ಲಿಕ್ಕೆ ಶುರು ಮಾಡಿದ ಕೂಡಲೇ ನಾವು ಹೇಗೆ ಒಂಥರ ಆ ಪುಟ್ಟ ಪುಟ್ಟ ಬಾಯಲ್ಲಿ ತೊದಲು ತೊದಲು ರೈಮ್ಸ್ ಕೇಳುವಾಗ ನಮಗೆ ಖುಷಿ ಆಗುತ್ತೆ, ಹಾಗೆಯೇ ಮಕ್ಕಳಿಗೆ ನಮ್ಮ ಫೋನ್ ನಂಬರನ್ನು ಒಂದು ಕಲಿಸಿಕೊಡುವಂಥದ್ದು, ನಮ್ಮ ಮೊಬೈಲ್ ನಂಬರ್, ಅಮ್ಮನ ಮೊಬೈಲ್ ನಂಬರ್, ಅಪ್ಪನ ಮೊಬೈಲ್ ನಂಬರ್ ಮಕ್ಕಳು ಬೇಗ ಕಲಿತಾರೆ. ಸೊ ಅದೇ ರೀತಿ ನಮ್ಮ ಹೆಸರು, ನಮ್ಮ ಊರಿನ ಹೆಸರು, ಇವುಗಳು ಪ್ರತಿಯೊಂದು ಮಗುವಿಗೂ ಒಂದು ಎರಡೂವರೆ ಮೂರು ವರ್ಷ ಆಗುವಾಗಲೂ ಅವ್ರ ಬಾಯಲ್ಲಿ ಅದು ಹೇಳ್ತಾರಂತ ಹೇಳಿದ್ರೆ ಇದು ಅವರ ಸೇಫ್ಟಿಗೆ ಒಂದು ಪರ್ಫೆಕ್ಟ್ ವಿಧಾನ ಆಗಿರುತ್ತೆ. ಎಲ್ಲೇ ಮಕ್ಕಳು ಮಿಸ್ ಆದರೂ ಕೂಡ ಅವರು ಈ ವಿಷಯಗಳನ್ನು ತಿಳಿಸಿದ್ರೆ ಮಕ್ಕಳನ್ನು ಸುಲಭವಾಗಿ ನಾವು ಕಂಡು ಹಿಡಿಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ಮಕ್ಕಳಿಗೆ ಇದನ್ನ ನಾವು ಕಲಿಸಿಕೊಡುವಂತಹ ಅವಶ್ಯಕತೆ ಇರುತ್ತೆ. ಸೊ ಇಷ್ಟು ಮಾತಾಡ್ತಾ ಮಕ್ಕಳ ಸುರಕ್ಷತೆಯ ಬಗ್ಗೆ ಸಲಹೆಗಳನ್ನು ಹೇಳ್ತಾ, ಎಲ್ಲರ ಮಕ್ಕಳು ಒಂದು ಏನು ದೈಹಿಕವಾಗಿ ಮಾನಸಿಕವಾಗಿ ಒಂದು ಒಳ್ಳೆಯ ಬಾಲ್ಯತನವನ್ನು ಹೊಂದಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.